ಮಾಡ್ತಾ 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 ಈ ಕಾಲೇಜ್ ಟೈಮಲ್ಲಿ ಇದ್ದಂತಹ ಆ ಲವ್ ಫೀಲಿಂಗ್ ಇತ್ತಲ್ಲ ಸರ್, ಅಲ್ಲಿ ಅವತ್ತಿನ ಕಾಲೇಜ್, ಅವತ್ತಿನ ಹುಡುಗ ಹುಡುಗಿದ್ದು ಅದು ನೋಡಿ ಒಂದು 10 ವರ್ಷ ಗ್ಯಾಪ್ ಆಗಿತ್ತಲ್ಲ, ಅದನ್ನ ಮತ್ತೆ ರಿಲೀವ್ ಮಾಡ್ದಂಗೆ ಆಯ್ತು ನನಗೆ.
ಸಿನಿಮಾ ಅಂದರೆ ಮೊದಲಿಂದಾನೂ ಕೂಡ ಅದೊಂದು ಸೆಳೆತ ಬಂದಿರೋದೇ ಸಿನಿಮಾಗೆ. ಬಟ್ ಒಬ್ಬ ಅಡ್ವೊಕೇಟ್ ಆಗಿ ಏನು ಕೆಲಸ ಮಾಡಬೇಕು ಅದು ಮಾಡ್ತಾಯಿದ್ದೆ. ಸ್ವಲ್ಪ ಒಂದು 6 month, 1 year, 1.5 year ಅನಿಸುತ್ತೆ ಇಲ್ಲೇ ಪ್ರಾಕ್ಟೀಸ್ ಮಾಡಿದೆ. ಅದಾದಮೇಲೆ ಒಂದಿನ ಓಕೆ, ನಾನು ಬಂದಿರೋದು ಸಿನಿಮಾಗೆ, ನಾನು ಏನು ಮಾಡ್ತಾಯಿದ್ದೀನಿ ಇಲ್ಲಿ ಅನ್ನೋ ಒಂದು ಇದು ಬಂತು. ಸೊ ಸಡನ್ನಾಗಿ ಕೋಟ್ನ ಬಿಚ್ಚಿಬಿಟ್ಟು <laughs> ನೀಟಾಗಿ ಮಡ್ಚಿಟ್ಟು,
ಆಕ್ಚುಲಿ ಡೀಪ್ ಥಾಟ್ ಏನ್ ಹೇಳ್ತಿದೆ ಅಂತಂದ್ರೆ, ಉಳಿಸ್ಕೊಳ್ಳಿ ಪ್ರೀತಿನ, ಕಳ್ಕೊಂಬಿಡೋದು ಸುಲಭ, ತುಂಬಾ 2 ನಿಮಿಷದ ಕೆಲಸ, ಕಾಪಾಡ್ಕೊಳ್ಳಿ ಅದನ್ನ, ಅದು ನಿಮ್ಮನ್ನ ಕಾಯುತ್ತೆ ಮತ್ತೆ ಸಾಯೋವರೆಗೂ ಅಂತ ಅನ್ನೋದನ್ನ ಥಾಟ್ ಹೇಳಕ್ ಹೊರಟಿದ್ದಾರೆ.
ನಾವು ಯಾರ ಮೇಲೆ ಎಷ್ಟೇ ನಮಗೆ ತುಂಬ ಇಷ್ಟ ಆದವ್ರ ಮೇಲೆ ನಾವು ಸಡನ್ನಾಗಿ ಕೋಪ ಮಾಡ್ಕೊಂಬಿಟ್ರೆ ಒಂದು ಕ್ಷಣಕ್ಕೆ ಆ ಕೋಪ ಎಲ್ಲ ಮರ್ತ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ಅಯ್ಯೋ ಅನ್ನೋ ಒಂದು ಫೀಲ್ ಬರುತ್ತೆ.
ಅಂದ್ರೆ ಪ್ರೀತಿ ಆಗೋದಕ್ಕೆ ಕಾರಣ ತುಂಬಾ ಚಿಕ್ಕದಾಗ್ಬೋದು, ಉಳಿಸ್ಕೊಳ್ಳೋದಕ್ಕೆ ತುಂಬಾ ಶಕ್ತಿ ಬೇಕು ಅದನ್ನ.
ಹೌದು,
ಆ ಸಣ್ಣ ಕಾರಣಕ್ಕೆ ಶುರುವಾಗಿದ್ದು ಪ್ರೀತಿ ಸಾತ್ವಿಕವಾಗಿರ್ಬೇಕು, ಉಳಿಯಲ್ಲ, ಎರಡು ಕಡೆಯಿಂದ ಇರ್ಬೇಕು.
ಅದು ಸಾತ್ವಿಕವಾಗಿರ್ಬೇಕು, ಇಲ್ಲದಿದ್ರೆ ಉಳಿಯೋದಿಲ್ಲ.
ಅದನ್ನ ಉಳಿಸ್ಕೊಳ್ಳುವ ಪ್ರಯತ್ನಗಳಿರ್ಬೇಕು ಅಟ್ಲೀಸ್ಟ್. ಅದನ್ನ ಮಾಡಿ ನೀವು ಆಲ್ರೆಡಿ ಬಿಡಕ್ಕೆ ರೆಡಿ ಆಗ್ಬೇಡಿ ಮೆಂಟಲಿ. ಶುರುವಾಯ್ತು, 6 ತಿಂಗಳಾಯ್ತು, ಬಿಟ್ಬಿಡೋಣ ಅನ್ನೋದೇ ಆಲ್ರೆಡಿ ಶುರು ಮಾಡಿದ್ರೆ ಥಾಟು ಬಿಟ್ಟೇ ಬಿಡ್ತೀವಿ, ಗ್ಯಾರಂಟಿ ಬಿಡ್ತೀರ ನೀವು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ವರ್ತಮಾನದಲ್ಲಿ ಪ್ರೀತಿ ಅನ್ನುವಂಥ ಸಂವೇದನೆ ಅದು ಪ್ರೀತಿಯಾಗಿ ಉಳಿದಿಲ್ಲ, ಭಾವನಾತ್ಮಕವಾದಂಥ ಒಂದು ಅಪರೂಪದ ನೆಲೆಯಾಗಿ ನಮ್ಮೆದುರು ಕಾಣಿಸ್ಕೊಳ್ಳಬೇಕಾಗಿತ್ತು. ಆದರೆ ಅದು ಕ್ರೌರ್ಯ, ಭೀಭತ್ಸ ಮತ್ತು ಅತ್ಯಂತ ದುರಂತದ ಅಂತ್ಯದ ಎಡೆಗೆ ಸಾಗ್ತಾ ಇದೆಯೇನೋ ಅನ್ನುವಂಥ ಒಂದು ಭಯವೂ ಕಾಡ್ತಾ ಇದೆ. ಇವತ್ತು ಪ್ರೀತಿಯಿಂದ ಪ್ರೇಮದ ಕಡೆಗೆ, ಆಮೇಲೆ ಲಿವಿಂಗ್ ಟುಗೆದರಿಂದ ಸಲಿಂಗದವರೆಗೆ, ಹೀಗೆ ನಮ್ಮ ಈ ಗ್ಲೋಬಲೈಸೇಷನ್ನಿನ ಜಾಗತೀಕರಣದ ಸಂದರ್ಭದಲ್ಲಿ ಪ್ರೀತಿ ಕೂಡ ತನ್ನ ಇಡೀಯದಾದಂಥ ಮಗ್ಗುಲನ್ನು ಮರ್ಚಿಕೊಂಡಿದೆ. ಅದು ಬೇರೆ ಬೇರೆ ರೀತಿಯ ಸಂವೇದನೆಯಲ್ಲಿ ಗನಿ ಕಟ್ತಾ ಇದೆ, ಹರಿತಾ ಇದೆ. ಕೊನೆಗೆ ಅದು ವಿಕ್ಷಿಪ್ತವಾದಂಥ ಸಣ್ಣ ಪುಟ್ಟ ಕಾರಣಗಳಿಗೆ ದ್ವೇಷಕ್ಕೆ ತಿರುಗಿ ಅದು ಆಗಬಾರದಂಥ ಒಂದು ಗತಿಯನ್ನು, ಕೊನೆಯನ್ನು ಕಾಣ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭುವನಂ ಗಗನಂ ಅನ್ನುವಂಥ ಸಿನಿಮಾ, ಗಿರೀಶ್ ಮೂಲಿಮಲಿ ಅನ್ನುವಂಥ ಒಬ್ಬ ಹೊಸ ನಿರ್ದೇಶಕ, ಈಗಾಗಲೇ ಅವರು ಸಾಕಷ್ಟು ದೊಡ್ಡ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಸ್ವತಂತ್ರವಾಗಿ ಅವರು ಕೂಡ ನಿರ್ದೇಶನ ಮಾಡಿದ್ದಾರೆ. ಆದರೆ ಗಿರೀಶ್ ಮೂಲಿಮನಿ ಅವರ ಸಂವೇದನಾತ್ಮಕವಾದಂಥ ಒಳಗುಳಿ ಏನು, ಒಬ್ಬ ನಿರ್ದೇಶಕನಾಗಿ ಸಮಾಜಮುಖಿಯಾಗಿ, ಜೀವಮುಖಿಯಾಗಿ, ಭಾವಮುಖಿಯಾಗಿ ಯಾವ ರೀತಿಯ ಒಂದು ಸೃಜನಾತ್ಮಕವಾದ ಕೃತಿಯ ಮೂಲಕ ಅವರು ನಮ್ಮನ್ನು ಎದುರುಗೊಳ್ಳಬಹುದು ಅನ್ನುವುದಕ್ಕೆ ಭುವನಂ ಗಗನಂ ಅಥವಾ ಗಗನಂ ಭುವನಂ, ನೆಲದಿಂದ ಗಗನಕ್ಕೂ ಗಗನದಿಂದ ನೆಲಕ್ಕೂ ಇದರ ಮಧ್ಯೆ ಪ್ರೀತಿಯ ಅಂಬರ ಕಟ್ತಾ ಇದೆ. ಪೃಥ್ವಿ ಅಂಬರ್ ಮತ್ತು ಪ್ರಮೋದ್ ಕನ್ನಡದ ವರ್ತಮಾನದ ಚಿತ್ರರಂಗದಲ್ಲಿ ಇವರಿಬ್ಬರು ಹೊಸ ತಲೆಮಾರಿನ ದಿಗ್ಗಜ ನಟರು ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಕರೀಲಿಕ್ಕೆ ಇಷ್ಟಪಡ್ತೇನೆ. ಇವರು ಮಾಡಿದ ಎಲ್ಲ ಸಿನಿಮಾಗಳಲ್ಲೂ ಸಿನಿಮಾದ ಸೋಲು ಗೆಲುವಿನ ಇತಿಮಿತಿಯನ್ನು ಮೀರಿ ತಮ್ಮ ಪ್ರತಿಭೆಯ ಒಂದು ಗತಿಯನ್ನು, ಪ್ರಭುತ್ವವನ್ನು ಸ್ಥಾಪಿಸಿದಂಥ ಈ ಇಬ್ಬರೂ ಕೂಡ ಬಹಳ ಬಹಳ ಒಂದು ಹೊಸ ನಿರೀಕ್ಷೆಯನ್ನು, ಹೊಸ ಅಭಿವ್ಯಕ್ತಿಯನ್ನು, ಇಂಟೆನ್ಸಿವ್ ಆದಂಥ ಒಂದು ಪಾತ್ರಾಭಿವ್ಯಕ್ತಿಯನ್ನು ನಮ್ಮೆದುರು ಈಗಾಗಲೇ ಮಾಡಿದವರು ಮತ್ತು ಹೊಸ ಸಿನಿಮಾಗಳಲ್ಲಿ ಅದರ ನಿರೀಕ್ಷೆಯನ್ನು ಅದ್ಭುತವಾಗಿ ಹುಟ್ಟುಹಾಕಿದವರು. ಎಂ ಮುನೇಗೌಡ ಅವರು ಪ್ರಥಮ ಚಿತ್ರಕ್ಕೆ ಈಗಾಗಲೇ ಅವರು ಅದ್ಭುತವಾಗಿ ಅಭಿರುಚಿಯ ಒಬ್ಬ ನಿರ್ಮಾಪಕನಾಗಿ ಸಂದಿದ್ದು ಭುವನಂ ಗಗನಂ ಸಿನಿಮಾದ ಬಹಳ ದೊಡ್ಡ ಶ್ರೇಯಸ್ಸು ಅಂತ ನಾನು ಭಾವಿಸ್ತೇನೆ. ಈ ಸಿನಿಮಾ ಕಣ್ಣಿಗೆ, ಮನಸ್ಸಿಗೆ, ಹೃದಯಕ್ಕೆ ಅತ್ಯಂತ ಮುದ ಕೊಡುವಂಥ ಒಂದು ಸಿನಿಮಾ. ಜೊತೆಗೆ ಪ್ರೀತಿ ಅನ್ನೋದು ಸಿನಿಮಾದ ನೂರಾರು ವರ್ಷದ ಇತಿಹಾಸದಲ್ಲಿ ಅದರ ಮೇಲೆ ಈ ಪ್ರೀತಿ ಅನ್ನುವಂಥ ಸಂವೇದನಾಯ ಆ ನೆಲೆಯ ಮೇಲೆ ಬಂದಂಥ ಸಿನಿಮಾಗಳು ಬಹುಶಃ ಇಡೀ ಪ್ರಪಂಚದಲ್ಲಿ ಇನ್ಯಾವ ಸಬ್ಜೆಕ್ಟ್ ಮೇಲೂ ಬಂದಿಲ್ಲ. ಆದರೆ ಕನ್ನಡದಲ್ಲಿ ಇತ್ತೀಚೆಗೆ ಪ್ರೀತಿಯನ್ನೇ ಬಹಳ ಮುಖ್ಯವಾಗಿ ಘನೀಕರಿಸಿಕೊಂಡು ವರ್ತಮಾನದ ಬದುಕಿಗೆ ಸಂವಾದಿಯಾಗಿ ಹೃದಯವನ್ನು ಮನಸ್ಸನ್ನು ಕಲಕುವ ಮತ್ತು ನಮ್ಮ ಬದುಕಿನ ಒಳಪದರಿಗೆ ಹರಿಯುವ ಒಂದು ಸಿನಿಮಾ ಇತ್ತೀಚೆಗೆ ಬಂದಿಲ್ಲ. ಆದರೆ ಇದರ ಟ್ರೈಲರು, ಅವರ ಮಾತು, ಕತೆ ಇತ್ಯಾದಿಗಳನ್ನು ಗಮನಿಸಿದಾಗ ಈ ಭುವನಂ ಗಗನಂ ಅನ್ನುವಂಥ ಸಿನಿಮಾ ಪ್ರಾಯಶಃ ಒಂದು ಒಳ್ಳೆಯ ಕೃತಿಯಾಗಿ ಇಡೀ ಯುವ ಸಮುದಾಯಕ್ಕೆ ಒಂದು ಪಠ್ಯವಾಗಿ, ಮಾರ್ಗದರ್ಶಿ, ಸೂತ್ರದರ್ಶಿ, ಒಂದು ಅನುಸಂಧಾನದ ಸಿನಿಮಾ ಆಗಿ ಕಾಣುವ ಎಲ್ಲ ಸಾಧ್ಯತೆಗಳು ಇದೆ. ನನಗಂತೂ ತುಂಬ ಭರವಸೆ ಹುಟ್ಟಿದೆ.
ಫೆಬ್ರವರಿ 14ಕ್ಕೆ ಈ ಸಿನಿಮಾ ಬಿಡುಗಡೆ. ಅದರ ಪೂರ್ವಭಾವಿಯಾಗಿ ಭುವನಂ ಗಗನಂ ಸಿನಿಮಾದ ಒಡಲನ್ನು ಕೆದಕುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನನಗೆ ಇಷ್ಟ ಆಗಿದೆ, ನನಗೆ ಖುಷಿ ಕೊಟ್ಟಿದೆ. ನಾನಂತೂ ಈ ಸಿನಿಮಾದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದೇನೆ. ಬನ್ನಿ, ಇವರೊಟ್ಟಿಗೆ, ಈ ತಂಡದೊಟ್ಟಿಗೆ ಮಾತಾಡಿದ ಮಾತುಕತೆಗೆ ಮುಖಾಮುಖಿಯಾಗೋಣ. ಫೆಬ್ರವರಿ 14 ಆ ಸಿನಿಮಾ ನಮ್ಮನ್ನು ಯಾವ ರೀತಿ ಎದುರುಗೊಳ್ಬೋದು ಅನ್ನೋದಕ್ಕೆ ಇದೊಂದು ಮುನ್ನುಡಿ ಅಂತ ನಾನು ಭಾವಿಸಿದ್ದೇನೆ. ಬನ್ನಿ ಕೇಳೋಣ. ನಮಸ್ತೆ ಎಲ್ಲರಿಗೂ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ.
ಇಬ್ಬರು ದಿಗ್ಗಜರನ್ನ ಭೇಟಿ ಮಾಡ್ತಾ ಇದ್ದಾರೆ
ಅಯ್ಯೋ
ಹೊಸ ತಲೆಮಾರಿನಲ್ಲಿ.
ಸರ್,
ನನಗೆ ಆಶ್ಚರ್ಯ ಆಗಿದ್ದು, ಒಂದು ಸಿನಿಮಾದಲ್ಲಿ ಇಬ್ಬರನ್ನ ಅಷ್ಟು ಇಷ್ಟು ಪ್ರತಿಭಾವಂತರನ್ನ ಹೇಗೆ ನೀವು ನಿಭಾಯಿಸ್ತೀರಿ ಅಂತ. ಅದರಲ್ಲೂ ನೀವೇನು ಹತ್ತಾರು ಸಿನಿಮಾ ಮಾಡಿದವರಲ್ಲ, ಇನ್ನೂ ಆರಂಭಿಕ ಹೆಜ್ಜೆಗಳಲ್ಲಿ ಇದ್ದೀರಿ.
ಹೌದು
ಸೊ ಈ ಇಬ್ಬರನ್ನ ಆಯ್ಕೆ ಮಾಡ್ಲಿಕ್ಕೆ ಕಾರಣ ಏನು?
ಸರ್, ಆಯ್ಕೆ ಮಾಡ್ಲಿಕ್ಕೆ ಕಾರಣನೇ ಅವ್ರ ಪ್ರತಿಭೆ.
ಹ್ಮ್
ಸೊ ಅವರು ಹಿಂದಿನ ಸಿನಿಮಾಗಳಲ್ಲಿ ಕೊಟ್ಟಿರೋ ಪರ್ಫಾರ್ಮೆನ್ಸು, ಸೊ ಆ ಪರ್ಫಾರ್ಮೆನ್ಸ್ ನೋಡಿನೇ ಆ್ಯಕ್ಚುಲ್ಲು ಪೃಥ್ವಿ ನನ್ನ ಫ್ರೆಂಡು.
ಹ್ಮ್
ಸೊ ನನ್ನ ಹಿಂದಿನ ಸಿನಿಮಾದಲ್ಲೂ ಪೃಥ್ವಿ ಆ್ಯಕ್ಟ್ ಮಾಡಿದರು. ಸೊ ಹಂಗಾಗಿ ಆ್ಯಸ್ ಯೂಶುವಲ್ ನಮಗೆ ಪೃಥ್ವಿ ಓಕೆ, ಕತೆ ಬರೆಯುವಾಗಲೇ ಓಕೆ ಈ ಕ್ಯಾರೆಕ್ಟರ್ ಹಿಂಗೆ ಅಂತ ಹೇಳ್ಬಿಟ್ಟು ಆ ಕತೆ ಮಾಡುವಾಗಲೂ ಕೂಡ ಪೃಥ್ವಿ ಇದ್ದರು.
ಹ್ಮ್
ಅದು ಫಸ್ಟು ನಾವೇನು ಒಂದು ಲಾಕ್ ಟೈಮ್ ಅನಿಸುತ್ತೆ ಸರ್. ಆ ಟೈಮಲ್ಲಿ ಕೂಡ ನನಗೆ ಅಂದರೆ ನಾವು ಪೃಥ್ವಿ ನಂದು ಸೇಮ್ ಸೇಮ್ ಜರ್ನಿ, ಸ್ನೇಹಿತರ ಥರನೇ ಪೃಥ್ವಿ ನನಗೆ.
ಹ್ಮ್ ಸಿನಿಮಾದ ನಿಮ್ಮ ಜರ್ನಿ ಒಂದು ಸಣ್ಣ ಇದನ್ನ ಹೊಳವು ಹೇಗೆ ಹೇಳುದಿದ್ರೆ?
ಸರ್, ಸಿನಿಮಾದ ನನ್ನ ಜರ್ನಿ ಅಂದರೆ ನಾನು ಅಡ್ವೊಕೇಟ್ ಸರ್.
ನೀವು ಮೊದಲು ಅಡ್ವೊಕೇಟ್ ಆಗಿ.
ನಾನು ಆ್ಯಕ್ಚುಲ್ ಬೇಸಿಕಲಿ ಅಡ್ವೊಕೇಟು.
ಹ್ಮ್
ನಾನು ಇಲ್ಲಿ ಬೆಂಗಳೂರಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಪ್ರಾಕ್ಟೀಸ್ ಮಾಡುವಾಗ ತುಂಬ ದೊಡ್ಡ ಅಡ್ವೊಕೇಟ್ ಹತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಸೊ ಪ್ರಾಕ್ಟೀಸ್ ಮಾಡುವಾಗ ನನಗೆ ಸಿನಿಮಾ ಅಂದರೆ ಮೊದಲಿಂದನೂ ಕೂಡ ಅದೊಂದು ಸೆಳೆತ ಬಂದಿರೋದೇ ಸಿನಿಮಾಗೆ. ಬಟ್ ಒಬ್ಬ ಅಡ್ವೊಕೇಟ್ ಆಗಿ ಏನು ಕೆಲಸ ಮಾಡಬೇಕು ಅದು ಮಾಡ್ತಾಯಿದ್ದೆ. ಸ್ವಲ್ಪ ಒಂದು 6 month, 1 year, 1.5 year ಅನಿಸುತ್ತೆ ಇಲ್ಲೇ ಪ್ರಾಕ್ಟೀಸ್ ಮಾಡಿದೆ.
ಹ್ಮ್
ಅದಾದಮೇಲೆ ಒಂದಿನ ಓಕೆ, ನಾನು ಬಂದಿರೋದು ಸಿನಿಮಾಗೆ, ನಾನು ಏನು ಮಾಡ್ತಾಯಿದ್ದೀನಿ ಇಲ್ಲಿ ಅನ್ನೋ ಒಂದು ಇದು ಬಂತು. ಸೊ ಸಡನ್ನಾಗಿ ಕೋರ್ಟ್ನ ಬಿಚ್ಚಿಬಿಟ್ಟು <laughs> ನೀಟಾಗಿ ಮಡಚಿಟ್ಟು, ಸೊ ಆಫ್ಟರ್ that ಸರಿ ಆಯಿತು ಸಿನಿಮಾಗೆ ಬರೋಣ, ಎಲ್ಲ ರಾಜಕೀಯಕ್ಕೆ ಹೋಗ್ತಾರೆ, ನಾನು ಸರಿ ಆಯಿತು ಸಿನಿಮಾಗೆ ಬರೋಣ ಅಂತ.
ಹಾ, ಕೋರ್ಟ್ ಮಡ್ಚಿಟ್ಟು ಎಲ್ಲ ರಾಜಕೀಯಕ್ಕೆ ಹೋಗ್ತಾರೆ, ನೀವು ಸಿನಿಮಾ.
ಸೊ ಆ ಟೈಮಲ್ಲಿ ನನಗೆ ಆ್ಯಕ್ಚುಲ್ಲು ನಾಗೇಂದ್ರ ಅರಸು ಅವರು ಕರೆದು ರಾಕಿ ಸಿನಿಮಾ ನಡೀತಾ ಇತ್ತು, ಬನ್ನಿ ಮಾಡಿ ಅಂತೇಳಿ, ಬನ್ನಿ ವಕೀಲ್ರೆ ಅಂತಲೇ ಕರೆಯೋರು ಅವರು.
ಹೌದು.
ಬಟ್ ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ನನ್ನ ಆ್ಯಕ್ಚುಲಿ ನಾನು ಲಕ್ಕಿ ಸರ್, ಯಾಕೆಂದರೆ ಎಲ್ಲೂ ನಿಂತೇ ಇಲ್ಲ ನಾನು. ಅದಾಯಿತು ಯಾವುದದು ರಾಕಿ ಆಯಿತು, ಅದಾದಮೇಲೆ ಕೆಂಪೇಗೌಡ ಆಯಿತು, ಅದಾದಮೇಲೆ ವರದನಾಯಕ ಆಯಿತು, ಅದಾದಮೇಲೆ ನಾನು ಓನಾಗಿ ರಾಜರು ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಮ್
ರಾಜರು ಸಿನಿಮಾ ಮಾಡಾದ ತಕ್ಷಣವೇ ಸ್ವಲ್ಪ ನೆಕ್ಸ್ಟು ಸಡನ್ನಾಗಿ ಇನ್ನೊಂದು ಸಿನಿಮಾ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಸ್ವಲ್ಪ ಮಿಸ್ ಆದ ತಕ್ಷಣ ಲಾಕ್ಡೌನ್ ಆಗೋಯ್ತು ಅದು ನನ್ನ ಸಿನಿಮಾ.
ಹ್ಮ್
ಸೊ ಅದಾದಮೇಲೆ ಇಮಿಡಿಯೇಟಾಗಿ ಮತ್ತೆ bhuvanam gaganam ಸ್ಟಾರ್ಟ್ ಮಾಡಿ, ಸೊ ಇವಾಗ ರಿಲೀಸ್ ಅಂತ ಬಂದಿದ್ದೀವಿ.
ಈ ಕಾವ್ಯಾತ್ಮಕ ಹೆಸರನ್ನ ಇಟ್ಕೊಂಡು ಸಿನಿಮಾ ಆರಂಭಿಸುವಾಗ ಇದರ ಕಥೆಯ ಇನ್ಸ್ಪಿರೇಷನ್ ಏನು?
ಓಕೆ ಸರ್, ಇದು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಈ ಭುವನಂ ಗಗನಂ ಅನ್ನೋ ತಾಟೆ ಅಂದರೆ ಈ ಈ ಈ ಈ ಆ್ಯಕ್ಚುಲಿ ಟೈಟಲ್ ಏನು ಅಂತ ಹೇಳಿದ್ರೆ ಸರ್, ನಾನು ಕತೆ ಬರೆಯುವಾಗಲೇ, ಸೊ ಕತೆ ಬರೆಯುವಾಗ ಈಗ ಎರಡು ಕ್ಯಾರೆಕ್ಟರು ಈ ಥರ ಈ ಥರ ಹಿಂಗೆ ಹೋಗುತ್ತೆ, ಹಿಂಗೆ ಹೋಗುತ್ತೆ, ಈ ಥರ ಎಂಡ್ ಆಗುತ್ತೆ. ಸೊ ನಾನು ಅಂದ್ಕೊಂಡೆ, ಓಕೆ, ಇದಕ್ಕೊಂದು ಸೂಟೇಬಲ್ ಟೈಟಲ್ ಬೇಕಲ್ವಾ. ಸೊ ಏನೇನೋ ಥಿಂಕ್ ಮಾಡಿದ್ವಿ ಅದು ಇದು. ಸೊ ಸ್ವಲ್ಪ ಉದ್ದ ಉದ್ದ ಎಲ್ಲ ಇಟ್ಕೊಂಡ್ವಿ,
ಪಾತ್ರದ ಹೆಸರೇ ಸಿನಿಮಾದ ಹೆಸರಾಯ್ತಾ ಅಲ್ಲ?
ಆಗುತ್ತೆ. ಬಟ್ ಇದು ಹಂಗಾಗಿಲ್ಲ,
ಬಹುತೇಕವಾಗಿ ಆ ಚಾಳಿ ಇದೆ ನಮ್ಗೆ.
ಹೌದು, ಇಲ್ಲ.
ಆ ಚಾಳಿ ಇದೆ, ಬಟ್ ಇದು ಹಂಗಿಲ್ಲ. ಇದು ಸೈಮಲ್ಟೇನಿಯಸ್ಲಿ ನಾನು ಪ್ರೀತಿ, ನಾನು ಲವ್ ಸಬ್ಜೆಕ್ಟನ್ನು ಹೇಳೋಕೆ ಹೊರಟಿರೋದ್ರಿಂದ, ಎಮೋಷನ್ಸ್ನ ಹೇಳೋಕೆ ಹೊರಟಿರೋದ್ರಿಂದ, ಪ್ರೀತಿಯಲ್ಲಿ ಭಾವನೆಗಳನ್ನ, ಅಂದರೆ ಮನುಷ್ಯನಲ್ಲಿ ಭಾವನೆಗಳನ್ನ ಹುಡ್ಕೋಕೆ ಹೊರಟಿರೋದ್ರಿಂದ, ಈಗಿನ ಜನ್ರೇಷನ್ ಚಿಕ್ಕ ಚಿಕ್ಕ ಕಾರಣಗಳಿಗೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ಒಳಗಡೆ ಆ ಎಮೋಷನ್ಸ್ನ ಹೇಳೋಕೆ ಹೊರಟಿರೋದ್ರಿಂದ, ಸೊ ಅದರಲ್ಲೂ ಕೂಡ ಪ್ರೀತಿ ಇರುತ್ತೆ. ಸೊ ಸಡನ್ನಾಗಿ ನಮಗೆ, ನಾವು ಯಾರ ಮೇಲೆ ಎಷ್ಟೇ ನಮಗೆ ತುಂಬ ಇಷ್ಟ ಆದವ್ರ ಮೇಲೆ ನಾವು ಸಡನ್ನಾಗಿ ಕೋಪ ಮಾಡ್ಕೊಂಬಿಟ್ರೆ, ಒಂದು ಕ್ಷಣಕ್ಕೆ ಆ ಕೋಪ ಎಲ್ಲ ಮರೆತ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ಅಯ್ಯೋ ಅನ್ನೋ ಒಂದು ಫೀಲ್ ಬರುತ್ತೆ. ಆ ಫೀಲ್ ಎಲ್ಲಾನು ಇಟ್ಕೊಂಡು ಸರಿ ಏನು ಟೈಟ್ಲ್ ಬೇಕು, ಭುವನಂ ಗಗನಂ ಸೂಟ್ ಆಗುತ್ತೆ ಅನ್ನೋದಕ್ಕೆ ಭುವನಂ ಗಗನಂ ಅಂತ ಹೇಳಿ. ಭುವನಂ ಗಗನಂ ಅಂದರೆ ಇಸ್ ನಾವು ಹೇಳೋಕೊಟ್ಟಿರೋದು ಪ್ರೀತಿ, ಭೂಮಿ ಮತ್ತು ಆಕಾಶದ ಮಧ್ಯೆ ಇರೋ ಪ್ರೀತಿ. ಸೊ ಅನ್ನೋದು ನಮ್ಮ ಥಾಟ್.
ನನ್ನ ಮದುವೆ ಆಗ್ತೀಯಾ? ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ.
Yes, I love Abhi.
Correct. ಒಂದ್ ರೀತಿಯಲ್ಲಿ ಇವತ್ತಿನ ವರ್ತಮಾನದಲ್ಲಿ ಪ್ರೀತಿ ಅನ್ನೋದು ಭೂಮಿ ಮತ್ತು ಆಕಾಶದ ಮಧ್ಯೆ ಇರುವ ತ್ರಿಶಂಕು ಸ್ವರ್ಗದ ತರನೇ ಇದೆ.
ಸಣ್ಣ ಪುಟ್ಟ ವಿಷಯಗಳಿಗೆ ಬೇಕಂದ್ರೆ ಮನಸ್ತಾಪಗಳಿಗೆ ವರ್ಷಗಟ್ಟಲೆಯಿಂದ ಕಾಪಾಡ್ಕೊಂಡ್ ಬಂದಿರುವಂತಹ ಸಂಬಂಧಗಳನ್ನ ಬಿಟ್ಕೊಟ್ಬಿಡ್ತಾ ಇದ್ದಾರೆ. ಒಂದು ಸಣ್ಣ ಈಗೋಗೆ
ಬಿಟ್ಕೊಡೋದಷ್ಟೇ ಅಲ್ಲ, ಜೀವ ಬಿಟ್ಟು ಕಳಿಸ್ತಾರೆ,
ಕಳಿಸ್ತಾರೆ
ಹಿಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿಗಳು.
ಅಲ್ಲಿವರೆಗೂ ಬಂದಿದೆ.
ಬಂದಿದೆ.
ಹಿಂಗಿರುವಾಗ ನಾವು ಅದನ್ನ ಯಾಕೆ ಉಳಿಸ್ಕೋಬೇಕು, ಹೆಂಗ್ ಉಳಿಸ್ಕೋಬಹುದು ಅದನ್ನ ಹೇಳಕ್ ಹೊರಟಿದ್ದೀವಿ.
ಅಂದ್ರೆ ವರ್ತಮಾನಕ್ಕೆ ಇದು ಮುಖಾಮುಖಿ ಆಗುತ್ತೆ.
ಖಂಡಿತ ಸರ್.
ಕೇವಲ ಒಂದು ಸಿನಿಮಾ 2-2.25 ಗಂಟೆಯ ಒಂದು ರಂಜನೆ ಅಷ್ಟಕ್ಕೆ ಇದು ಸೀಮಿತಗೊಳ್ಳುವುದಿಲ್ಲ ಅಂತ ಅಂತೀರ ಹಾಗಾದ್ರೆ.
ಹೌದು ಸರ್, ಹೌದು ಸರ್.
ಆದ್ರೆ ಬದುಕಿಗೂ ಹರಿತದ ಅದು.
ವಿಷಯ ಹೌದು, ಇನ್ನರ್ ಮೀನಿಂಗ್ ಏನಿದೆಯೋ ಅದರಲ್ಲಿ ಅದು ಆಕ್ಚುಲಿ ಅದನ್ನ ಹೇಳ್ತಿದೆ. ಆಕ್ಚುಲಿ ಡೀಪ್ ಥಾಟ್ ಏನ್ ಹೇಳ್ತಿದೆ ಅಂತಂದ್ರೆ, ಉಳಿಸ್ಕೊಳ್ಳಿ ಪ್ರೀತಿನ, ಕಳ್ಕೊಂಬಿಡೋದು ಸುಲಭ, ತುಂಬಾ 2 ನಿಮಿಷದ ಕೆಲಸ, ಕಾಪಾಡ್ಕೊಳ್ಳಿ ಅದನ್ನ, ಅದು ನಿಮ್ಮನ್ನ ಕಾಯುತ್ತೆ ಮತ್ತೆ ಸಾಯೋವರೆಗೂ ಅಂತ ಅನ್ನೋದನ್ನ ಥಾಟ್ ಹೇಳಕ್ ಹೊರಟಿದ್ದಾರೆ.
ಹ್ಮ್ ಹ್ಮ್ ಪೃಥ್ವಿ, ಭೂಮಿ ಮತ್ತು ಪೃಥ್ವಿ ಮಧ್ಯೆ ಇದೆ ಕಥೆ.
ಸರ್.
ಹೌದು, ಪೃಥ್ವಿ ಅಂಬರ.
ಹೌದು, ಒಂದು ರೀತಿಯಲ್ಲಿ ನನ್ನ ಹೆಸರೇ ಇಟ್ಟಿರ.
ಎರಡು ಒಂದೇ, ಭೂಮಿ ಪೃಥ್ವಿ, ಪೃಥ್ವಿ ಮಧ್ಯೆ.
ಪ್ರಮೋದ್ ಮತ್ತು ಪೃಥ್ವಿ ಮಧ್ಯೆ ನಡೀತದೆ.
ಎಸ್.
ನಿಮ್ಮಿಬ್ಬರ ಹೆಸರು ಹೇಳಿದಾಗ ಏ ಅವ್ರು ಬಹಳ ಅದ್ಭುತ ಕಲಾವಿದರ್ರಿ ಅಂತ ಎಲ್ಲರೂ. ಈ ಈ ಈ ಸಿನಿಮಾ ನಿಮ್ಮ ಕಲಾವಂತಿಕೆಗೆ ಅಥವಾ ನಿಮ್ಮ ಪ್ರತಿಭೆಗೆ ಇಬ್ಬರನ್ನು ಸೇರಿಸಿ ಹೇಳ್ತಾ ಇರೋದು ನಾನು, ಎಷ್ಟು ಅವಕಾಶ ಕೊಟ್ಟಿದೆ ಮತ್ತು ನಾವು ಏನನ್ನು ನಿರೀಕ್ಷೆ ಮಾಡೋದು?
ಖಂಡಿತ ಒಂದು ಒಳ್ಳೆಯ ಅವಕಾಶ. ನಾನು ಪ್ಲೇ ಮಾಡಿರುವಂಥ ಪಾತ್ರ ತುಂಬ, ಅಂದರೆ ಅವನಿಗೆ ಒಂದಷ್ಟು ಮೆಂಟಲಿ ಒಂದು ಕಂಡೀಷನಲ್ಲಿ ಇರೋದ್ರಿಂದ ಒಂದು ಕಂಡೀಷನನ್ನು ಫೇಸ್ ಮಾಡ್ತಾ ಇರ್ತಾನೆ. ಸೊ ಆ ಫೇಸ್ ಮಾಡೋದಕ್ಕೆ, ಆ ಸ್ಟೇಜಿಗೆ ಬರೋದಕ್ಕೆ ಒಂದಷ್ಟು ಕಾರಣಗಳು, ಅಂದರೆ ಚೈಲ್ಡ್ಹುಡ್ಡಿಂದ ಆಗಿರುವಂಥ ವಿಚಾರಗಳು ಎಲ್ಲ ಅವನಿಗೆ, ಅಂದರೆ ಆ ಕ್ಯಾರೆಕ್ಟರ್ಗೆ ಇರೋದ್ರಿಂದ ಸೊ ಪ್ಲೇ ಮಾಡೋದಕ್ಕೆ ನನಗೆ ಭಾಳ ಒಂದು ದೊಡ್ಡ ಚಾಲೆಂಜ್. ಆ್ಯಂಡ್ 100% ನೋಡಿರೋ, ಈಗ ಎಲ್ಲರೂ ನೋಡಿದ್ದಾರೆ, ನಾನು ಒಬ್ಬನೇ ನೋಡಿಲ್ಲ ಸಿನಿಮಾ. <laughs> ಸೊ ನೋಡಿದ ಮೇಲೆ ಒಂದು ಗಾಸಿಪ್ ಎದ್ದೇಳಿದೆ. ಈಗ ಯೂಶ್ವಲಿ ಗಾಸಿಪ್ ಅನ್ನೋದು ಇದೆಯಲ್ಲ, ಸೊ ಸಿನಿಮಾ ಚೆನ್ನಾಗಿದೆಯಂತೆ, ಯಾರ್ಯಾರ್ದೊಂದು 10-15 ಕಾಲ್ ಬೇರೆ ಕಡೆಯಿಂದೆಲ್ಲ ಬಂತು, ಯಾರ್ಯಾರೋ ಫೋನ್ ಮಾಡಿ ಆಗಿದೆಯಂತ, ಹೀಗಿದೆ, ಓ ಆಗಿದೆಯಾ ಹೀಗಿದೆಯಾ, ಓಕೆ.
ಹೌದು. ಹಾ.
ಸೊ ಆ ಥರ ಒಂದು ಖುಷಿ ಇದೆ, ಸೇಯಿಂಗ್ ಒಂದು ಆ ಸರ್ಕಲಲ್ಲಿ ಮಾಡಿರುವಂಥ ಪಾತ್ರ ವರ್ಕ್ ಆಗಿದೆ ಅಂತ.
ಹ್ಮ್
ಈ ಪ್ರಮೋದ್ ಅವರು ಒಂದು ಒಳ್ಳೆ ಕಂಟೆಂಡರ್. ಈಗ ಒಬ್ವಿಯಸ್ಲಿ ಇಬ್ಬರು ಹೀರೋಗಳು ಅಥವಾ ಇಬ್ಬರು ಆ್ಯಕ್ಟರ್ಸ್ ಆ್ಯಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಬಂದಾಗ ನಾನು ಅಷ್ಟೇ ಪ್ರಿಪೇರ್ ಆಗಿ ಬಂದು ಮಾಡ್ತೀನಲ್ಲ. ಸೊ ಹಾಗೆ ಒಂದು ಒಳ್ಳೆ ಹೆಲ್ದಿ ಕಾಂಪಿಟೇಷನ್ ಇತ್ತು ನಮ್ಮಿಬ್ಬರ ಮಧ್ಯೆ. ಎರಡೂ ಪಾತ್ರಗಳಿಗೆ ಅದರದ್ದೇ ಆದ ಒಂದು ಡೆಪ್ತ್ ಇತ್ತು.
ಹ್ಮ್
ಸೊ ಓವರಾಲ್ ಆಗಿ ನೋಡಿದಾಗ ಆಡಿಯನ್ಸ್, ನನಗೆ ನಾನು ಬಿಲೀವ್ ಮಾಡೋದು, ನಾನು ಇಲ್ಲಿವರೆಗೂ ನಾನು ಫಿಲ್ಮೋಗ್ರಫಿ ಏನು ಮಾಡಿದ್ದೀನೋ ಪ್ರತಿ ಸಿನಿಮಾ ಏನಾದರೂ ಒಂದು ಟೇಕ್ ಅವೇ ಆಡಿಯನ್ಸಿಗೆ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್. Because ಬರೀ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾದಿಂದ ಏನು ಸಿಕ್ಕಿಲ್ಲ, ಒಂದು ಸಿನಿಮಾ ನೋಡಿದ್ಮೇಲೆ ಏನೋ ಒಂದು, ಈಗ ಯೂಶ್ವಲಿ ಏನಾಗುತ್ತೆ, ಈಗಿನ ಜನ್ರೇಷನ್ ಕೂಡ ನಾವು ಏನೇ ಡಿಸಿಷನ್ ತೊಗೊಂಡ್ರು ನಮ್ಮ ಲೈಫಲ್ಲಿ ಅದರೊಂದು 10-20% ಆದರೂ ನಾವು ನೋಡಿರುವಂಥ ಸಿನಿಮಾಗಳು ನಮ್ಮನ್ನು ಎಫೆಕ್ಟ್ ಮಾಡುತ್ತೆ, ಏನೇ ಒಂದು ಡೇ ಟು ಡೇ ಚಿಕ್ಕ ಚಿಕ್ಕ ಡಿಸಿಷನಲ್ಲೂ ಕೂಡ.
ಹೌದು.
ಸೊ ಒಂದು ತುಂಬ ದೊಡ್ಡ ಮೀಡಿಯಮಲ್ಲಿ ಅದು ತುಂಬಾ
ಅದರಲ್ಲೂ ಪ್ರೀತಿ ಅಂತ ಬಂದಾಗ ಅದೊಂದು ಸಾಗರ.
ರವಿ ಸರ್ ಸಿನಿಮಾಗಳು ತುಂಬಾ ಎಫೆಕ್ಟ್ ಮಾಡಿದ್ದಾರೆ.
ಹೌದು
because ಸಿನಿಮಾಗಳಲ್ಲಿ ಪಾತ್ರಗಳು ಮಾಡಿರುವಂಥ ಡಿಸಿಷನ್ಸ್ಗಳು ಹಿಂಗೆ ಮಾಡಿದೀವಲ್ಲ ಅಂತ ನಾವು ಅದೊಂದು ಸಿನಿಮಾದಲ್ಲಿ, ದೃಶ್ಯಂ ಅನ್ನೋಂಥ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಬಟ್ ಆ್ಯಕ್ಚುಲಿ ನೋಡೋಕೆ ಹೋದರೆ ನಾವೊಂದು ತುಂಬ ದೊಡ್ಡ ಮೀಡಿಯಮನ್ನು ರೆಪ್ರೆಸೆಂಟ್ ಮಾಡ್ತೀವಿ.
ಕರೆಕ್ಟ್.
ಆ್ಯಂಡ್ ನಾವು ಚಿತ್ರದಲ್ಲಿ ಮಾಡುವಂಥ ವಿಚಾರಗಳು 100% ಚಿತ್ರ ಯಾರು ನೋಡ್ತಾರೋ ಸಬ್ಕಾನ್ಷಿಯಸ್ಲಿ ಅವ್ರ ಮೈಂಡಲ್ಲಿ ಕೂತಿರುತ್ತೆ. ಆ್ಯಂಡ್ ಅವ್ರ ಲೈಫಲ್ಲಿ ಯಾವುದೋ ಒಂದು ಡಿಸಿಷನ್ ತಗೋಬೇಕು ಅಂದಾಗ ಅದೆಲ್ಲ ಎಫೆಕ್ಟ್ ಮಾಡುತ್ತೆ ಅವ್ರಿಗೆ. ಸೊ ನಾವೊಂದು ತುಂಬ ಒಂದು
ಕರೆಕ್ಟ್.
ಅಲ್ಲ, ಮತ್ತೆ ಸಿನಿಮಾ ಇವತ್ತು ಕೇವಲ ಸಿನಿಮಾಗೆ ಉಳಿದಿಲ್ಲ, ಅದು ಬದುಕಿನ ಒಳಗಡೆ ಬಂದಿದೆ
ರೆಸ್ಪಾನ್ಸಿಬಲ್ ಮೀಡಿಯಮಲ್ಲಿ ಇದ್ದೀವಿ. ಹೌದು ಹೌದು, ಬಂದಿದೆ.
ಹೌದು ಸರ್, ಹೌದು.
ಹೌದು
ಮತ್ತು ಬದುಕಿನ ಒಳಗಿಂದ ಹೊರಗಡೆ ಹೋಗ್ತಾ ಇದೆ.
ಹಾಂ,
ಹೌದು ಹೌದು
ಹಾಗಾಗಿ ಬದುಕಿಗೆ ಬ್ರಿಡ್ಜ್ ಆಗ್ತಾ ಇದೆ.
ಹೌದು
ಮುಂಚೆಯಿಂದನೂ ಇದೆ ಆ್ಯಕ್ಚುಲಿ. ಈಗ ಅಣ್ಣವ್ರ ಸಿನಿಮಾಗಳು ನೋಡ್ತಾ ಬಂದ್ರೆ
ಮುಂಚಿನಿಂದಲೂ ಇದೆ ಅದು.
ಹೌದು
ಹೌದೌದು. ಈಗ ನೀವು ಬಂಗಾರದ ಮನುಷ್ಯನ ಕಥೆಯನ್ನ ಕೇಳಿದ್ರು.
ಎಲ್ಲವೂ ನಮ್ಗಂತೂ ಅದು ಒಳ್ಳೆತನ ಅಂದ್ರೆ ಹೀರೋ, ಹೀರೋ ಅಂದ್ರೆ ಹಿಂಗಿದ್ರೆ ಅವ್ರನ್ನ ಹೀರೋ ಅಂತಾರೆ ಅನ್ನೋದನ್ನೇ ನೋಡ್ಕೊಂಡ್ ಬಂದಿರೋದು ನಾವು.
ಹೌದು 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 ಹೌದು
ಅದಕ್ಕೆ ಸ್ವಲ್ಪ ಅಟ್ಲೀಸ್ಟ್ ಒಳ್ಳೆತನ ಉಳಿಸ್ಕೊಳ್ಳೋ ಟ್ರೈ ಮಾಡ್ತೀವಿ ಇವತ್ತಿಗೂ. ಇಷ್ಟೊಂದು ಒಂದು ಪೊಲ್ಯೂಷನ್ ಇದ್ರೂ ಕೂಡ, ಮೆಂಟಲ್ ಪೊಲ್ಯೂಷನ್ ಇದ್ರೂ ಕೂಡ
ಹೌದು. ಅಲ್ಲ, ಅಟ್ಲೀಸ್ಟ್ ತೆರೆಯಲ್ಲಾದ್ರೂ ಉಳಿಸ್ಕೋಬೇಕಲ್ಲ.
ಅಟ್ಲೀಸ್ಟ್ ಅದನ್ನ ಉಳಿಸ್ಕೋಬೇಕು ಅಂದ್ರೆ ಸರ್
ಹೌದು.
ಹೌದು ಹೌದು
ನಾವಾಗಿರ್ಬೇಕು. ನೀವು ಒಂದು ಇನ್ನೋಸೆಂಟ್ ಪಾತ್ರ ಮಾಡ್ಬೇಕು ಅಂದ್ರೆ ಸ್ವಲ್ಪ ಇರ್ಬೇಕು ಇನ್ನೋಸೆನ್ಸ್, ಇಲ್ಲ ಮಾಡಕ್ಕಾಗಲ್ಲ ನಿಮ್ಗೆ, ಕಾಣಿಸ್ಬಿಡುತ್ತೆ. ಚಾಲು ಚಾಲು ಇದೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಇನ್ನೋಸೆನ್ಸ್ ಕಾಣಿಸ್ಬೇಕು ಅಂದ್ರೆ ನಾವು ಸ್ವಲ್ಪ ಉಳಿಸ್ಕೊಂಡಿರ್ಬೇಕು ಬೀಯಿಂಗ್ ಅನ್ ಆಕ್ಟರ್ಸ್ ಅಂತ.
ಹೌದು ಹೌದು.
ಸೊ ಅದು ಅಣ್ಣವರಿಂದ ನಮ್ಗೆ ಬಂದಿದ್ದು, ಅದು ನೋಡ್ಕೊಂಡ್ ಬಂದಿದ್ದು.
ಈ ಕಥೆ ನೋಡ್ತಾ ಇದ್ರೆ ಈಗ ಪ್ರೀತಿ ಅಂತ ಬಂದ ತಕ್ಷಣ ನಮಗೆ ನಾನೆಲ್ಲ ಮರೆಯಲಾರೆ ಆಗ್ಬೋದು, ಅಥವಾ ಅನಂತ್ನಾಗನ ಒಂದು ಆ ಕಾಲ ಇರ್ಬೋದು, ಅಥವಾ ರವಿಚಂದ್ರನ್ವರೆಗೆ 80ರ ದಶಕದವರೆಗೂ ನಮ್ಮಲ್ಲಿ ಪ್ರೀತಿಯನ್ನು ಆಧರಿಸಿದ ಒಂದು ಚಿರಂತನ ಕೆಲವು ಚಿತ್ರಗಳು ಸಿಗ್ತವೆ.
ಹಾ, ಹೌದು, ಕರೆಕ್ಟ್ ಕರೆಕ್ಟ್.
ಅದನ್ನ ನೀವೆಲ್ಲ ಅಲ್ಲಿಂದಲೂ ನೋಡ್ಕೊ ಬಂದಷ್ಟು ವಯಸ್ಸಾಗದೇ ಇದ್ರು ಕೂಡ ಸಿನಿಮಾ ನೋಡಿರ್ತೀರಿ. ಈಗ ಈ ಸಿನಿಮಾ ಕಾಂಟೆಂಪ್ರರಿ ಜಗತ್ತಲ್ಲಿ ಇವತ್ತಿನ ವರ್ತಮಾನಕ್ಕೆ ಎಷ್ಟರ ಮಟ್ಟಿಗೆ ಒಂದು ಹೊಸತನ್ನ ಏನಾದರೂ ಹೇಳಲಿಕ್ಕೆ ಪ್ರಯತ್ನ ಮಾಡಿದೆ ಅಂತ ನಿರ್ದೇಶಕರ ಮೂಲಕ, ಕಥೆಯ ಮೂಲಕ, ಪಾತ್ರದ ಮೂಲಕ ನೀವು ಸ್ವಲ್ಪ ಗಂಭೀರವಾಗಿ ಪಾತ್ರವನ್ನು ಗಮನಿಸುವುದರಿಂದ ಹೊಸ ತಲೆಮಾರಿನಲ್ಲಿ ಬರುವ ಎಲ್ಲ ಕಲಾವಿದರು ಅಲ್ಲೂ ಈ ಪ್ರಶ್ನೆಯನ್ನು ಕೇಳಲಿಕ್ಕಾಗುವುದಿಲ್ಲ. ಈಗ ನೀನು ನಿಮ್ಮ ಹತ್ರ ಪ್ರತಿಯೊತ್ತರ ಕೇಳ್ಬೋದು, ನಿಮಗೆ ಎಷ್ಟು ಈ ಸಿನಿಮಾ ಒಳಗಡೆ ಕಾಡಿದೆ?
ಇದು ಶುರುವಾದಾಗಿಂದ ಸರ್, ಈ ಕತೆ ಯಾವಾಗ ಕೇಳಿದ್ನೋ, ಈ ಪೃಥ್ವಿ ಆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರು ಆ ಪಾತ್ರನ, ಅವಾಗಿಂದ ಒಂದು ಒಂದು ನಂಬಿಕೆ ಬಂತು, ಈ ಸಿನಿಮಾ ಬೇರೆ ಆಗುತ್ತೆ, ವರ್ಕ್ ಆಗುತ್ತೆ ಇದು. ಒಂದು ಮಾಡ್ತಾ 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 ಈ ಕಾಲೇಜ್ ಟೈಮಲ್ಲಿ ಇದ್ದಂತಹ ಆ ಲವ್ ಫೀಲಿಂಗ್ ಇತ್ತಲ್ಲ ಸರ್, ಅಲ್ಲಿ ಅವತ್ತಿನ ಕಾಲೇಜ್, ಅವತ್ತಿನ ಹುಡುಗ ಹುಡುಗಿದ್ದು, ಅದು ನೋಡಿ ಒಂದು 10 ವರ್ಷ ಗ್ಯಾಪ್ ಆಗಿತ್ತಲ್ಲ, ಅದನ್ನ ಮತ್ತೆ ರಿಲೀವ್ ಮಾಡ್ದಂಗೆ ಆಯ್ತು ನನಗೆ. ಒಂದು ಡೆಪ್ತ್ ವಿಷಯದಲ್ಲಿ ಇಂಟೆನ್ಸಿಟಿ ಅಷ್ಟು ಚೆನ್ನಾಗಿ ಬರ್ಕೊಂಡಿದ್ರು ಇವ್ರು. ಅಂದ್ರೆ ಪ್ರೀತಿ ಆಗೋದಕ್ಕೆ ಕಾರಣ ತುಂಬಾ ಚಿಕ್ಕದಾಗ್ಬೋದು, ಉಳಿಸ್ಕೊಳ್ಳೋದಕ್ಕೆ ತುಂಬಾ ಶಕ್ತಿ ಬೇಕು ಅದನ್ನ.
ಹೌದು,
ಆ ಸಣ್ಣ ಕಾರಣಕ್ಕೆ ಶುರುವಾಗಿದ್ದು ಪ್ರೀತಿ ಸಾತ್ವಿಕವಾಗಿರ್ಬೇಕದು, ಉಳಿಯಿಲ್ಲ, ಎರಡು ಕಡೆಯಿಂದ ಇರಬೇಕು.
ಅದು ಸಾತ್ವಿಕವಾಗಿರ್ಬೇಕು, ಇಲ್ಲದಿದ್ರೆ ಉಳಿಯೋದಿಲ್ಲ.
ಅದನ್ನ ಉಳಿಸ್ಕೊಳ್ಳುವ ಪ್ರಯತ್ನಗಳಿರ್ಬೇಕು ಅಟ್ಲೀಸ್ಟ್. ಅದನ್ನ ಮಾಡಿ. ನೀವು ಆಲ್ರೆಡಿ ಬಿಡಕ್ಕೆ ರೆಡಿ ಆಗ್ಬೇಡಿ ಮೆಂಟಲಿ. ಶುರುವಾಯ್ತು, 6 ತಿಂಗಳಾಯ್ತು, ಬಿಟ್ಬಿಡೋಣ ಅನ್ನೋದೇ ಆಲ್ರೆಡಿ ಶುರು ಮಾಡಿದ್ರೆ ಥಾಟು, ಬಿಟ್ಟೇ ಬಿಡ್ತೀವಿ, ಗ್ಯಾರಂಟಿ ಬಿಡ್ತೀರ ನೀವು.
ಮತ್ತೆ ಇವತ್ತಿನ ಪ್ರೀತಿ ಕೇವಲ ಬಹುತೇಕ ದೇಹ ಮೂಲವಾಗಿ, ಹಿಂದೆಲ್ಲ ಭಾವನಾತ್ಮಕವಾದಂಥ.
ಮನೆ ಹಾ, ಹೌದು ಹೌದು.
ಈಗ ನಾವು ಪ್ರೀತಿಯ ಬಹಳ ವಿಶ್ವದ ಶ್ರೇಷ್ಠ ನಾವೆಲ್ಗಳಿರ್ಬೋದು, ಕಥಾನಕಗಳಿರ್ಬೋದು, ಅಥವಾ ಆಡು ಒಂದು ಇದು ಕಲ್ಪಿತ ಇರ್ಬೋದು. ಆದರೆ ಅಂಥ ಕಥೆಗಳೆಲ್ಲ ಇವತ್ತು ಪ್ರಸ್ತುತ ಅಂತಲೇ ಅನಿಸೋದಿಲ್ಲ.
ಅಲ್ಲ.
ಅಂದ್ರೆ ಅಂಥ ಅಜರಾಮರ ಅನ್ನುವಂಥ ಪ್ರೀತಿ ಹುಟ್ಟುವುದೂ ಇಲ್ಲ, ಮತ್ತು ಹುಟ್ಟಿದ್ದು ಸಾಗುವುದಿಲ್ಲ.